ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಪ್ಲೇಯಿಂಗ್ ಗೇಮಲ್ಲಿ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳ್ಬೇಕು ಗುರು. ದೊಡ್ಡ ಬದಲಾವಣೆ ಮಾಡೇ ಮಾಡುತ್ತೆ, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆಲ್ಲೇಬೇಕು ನಾವು ಗುರು. ಮೊದಲನೇ ಪಂದ್ಯ ಅಂತ ಹೇಳ್ತೀನಿ. ಮೊದಲನೇ ಪಂದ್ಯ ಸೋತಿದ್ದೀವಿ ಆಲ್ರೆಡಿ ಚೆನ್ನೈ ವಿರುದ್ಧ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮೊದಲನೇ ಪಂದ್ಯ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಹಾಗಾದರೆ ಯಾರನ್ನ ಕುಂಡಿಸ್ಬೋದು, ಯಾರನ್ನ ಆಯ್ಕೋಬೋದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಚೆನ್ನೈ ವಿರುದ್ಧ ಸ್ವಾತಂತ್ರ್ಯ ಕಮ್ಬ್ಯಾಕ್ ಯಾವ ರೀತಿ ಮಾಡ್ತಾರೆ ಪಂಜಾಬ್ ವಿರುದ್ಧ ಅಂತ ನಾವು ಕಾದು ನೋಡಬೇಕು. ಯಾಕಂದರೆ ಪಂಜಾಬ್ ಅವರು ಕೂಡ ಗೆದ್ದಿ ಬರ್ತಿದ್ದಾರೆ ಅಂತ ಹೇಳ್ಬೇಕು, ಅವರು ಕೂಡ ಡೆಲ್ಲಿ ವಿರುದ್ಧ ಗೆದ್ದಿ ಬರ್ತಿದ್ದಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಗೆಲ್ಲಬೇಕು ಅಂತಾರೆ, ಒಳ್ಳೆ ಪ್ಲೇಯಿಂಗ್ ಲೆವೆನ ತಗೊಂಡು ಹೋಗ್ಬೇಕು ಅಂತ ಹೇಳ್ತೀನಿ ಗುರು. ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಚೇಂಜ್ ಮಾಡಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ನಮ್ಮ ಆರ್ ಸಿ ಬಿ ತಂಡ ಬ್ಯಾಟಿಂಗಲ್ಲಿ ಯಾವುದೇ ರೀತಿ ಚೇಂಜ್ ಮಾಡೋದಿಲ್ಲ ಅನ್ಕೋತೀನಿ. ಯಾಕಂದ್ರೆ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಅಂದ್ಕೊಂಡು ಹೂವೆಗೂ ಮೀರಿದಂಥ ಆಟಗಾರರು ಮಿಂತಾರೆ ಅಂತ ಹೇಳ್ಬೇಕಾಗತ್ತಾರೆ. ಅನುಜ್ ರಾವತ್ ಅವರು ಮಿಂತಾರೆ ಅಂತ ಅನ್ಕೊಂಡಿಲ್ಲ, ಅನುಜ್ ರಾವತ್ ಅವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಇನ್ನು Glenn Maxwell, Cameron Green, Virat Kohli ಅವ್ರು ನಾನು ಕುಣ್ಸೋದಿಲ್ಲ ಅಂತ ಹೇಳ್ಬೇಕು. ಯಾಕಂದಾಗಿ ಬ್ಯಾಟಿಂಗ್ ಲೈನಪ್ಪಲ್ಲಿ ಅಷ್ಟೊಂದು ಬದಲಾವಣೆ ಮಾಡೋದಿಲ್ಲ ಆರ್ ಸಿ ಬಿ ತಂಡ, ಕಡ ಖಂಡಿತವಾಗ್ಲೂ ಹೇಳ್ತೀನಿ. ನಾವು ಬೌಲಿಂಗ್ನಲ್ಲಿ ತಾತು ಅಂತಾರೆ. ಜೋಶಾಪುರ್ನ ಕುಂಡಿಸ್ಬಿಟ್ಟು ಟಾಪ್ ಪ್ಲೇಯರ್ಗೆ ಚಾನ್ಸ್ ಕೊಡ್ಬೋದು ಆರ್ ಸಿ ಬಿ ತಂಡ, ಅಥವಾ ವಿಲ್ ಜಾಕ್ಸರ್ಗೆ ಚಾನ್ಸ್ ಕೊಡ್ಬೋದು, ಅವರು ಕೂಡ ಒಳ್ಳೆ ಬ್ಯಾಟ್ಸ್ಮನ್ನು. ಅಥವಾ ಇನ್ನೊಬ್ಬ ಆಟಗಾರ ಫರ್ಗ್ಯೂಸನ್ಗೂ ಕೂಡ ಚಾನ್ಸ್ ಕೊಡ್ಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಫಾರಿನ್ ಪ್ಲೇಯರ್ಸ್ಗಳಿಗೆ ಚಾನ್ಸ್ ಕೊಡ್ಬೋದು ಆರ್ ಸಿ ಬಿ ತಂಡ. ಇವತ್ತಿನ ಮ್ಯಾಚ್ ಅಂತ ತುಂಬಾ ಅನ್ಸುತ್ತೆ ಅಂತ ಹೇಳ್ಬೇಕು. Will Jacks ಅವ್ರಿಗೆ ಕೊಡಬೇಕಾ, ಫರ್ಗ್ಯೂಸನ್ ಕೊಡಬೇಕಾ ಅಥವಾ ಟಾಪ್ ಪ್ಲೇಯರ್ಗೆ ಕೊಡಬೇಕಾ ಚಾನ್ಸ್ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಅಥವಾ ಸಬ್ಸ್ಟಿಟ್ಯೂಷನ್ ಮುಖಾಂತರ ಕೂಡ ಚೇಂಜ್ ಮಾಡ್ಕೋಬೋದು. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ನಿಭಾಯಿಸ್ತು ಅಂತಾರೆ, ಫ್ಲೂ do plus ಕುಣಿಸ್ಬಿಟ್ಟು ಇನ್ನೊಬ್ಬ ಫಾರಿನ್ ಪ್ಲೇಯರ್ಗೆ ಚಾನ್ಸ್ ಕೊಡ್ಬೋದು ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಕೂಡ ಬಲಿಷ್ಠ ಮಾಡ್ಕೋಬೋದು ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ನಾಯಕರಾದರೂ ಆಶ್ಚರ್ಯ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ತೀನಿ. ಯಾಕಂತಾರೆ ಪಂಜಾಬ್ ವಿರುದ್ಧ ಕಳೆದ ವರ್ಷ ಅವರು ನಾಯಕರಾಗಿ ನಿಭಾಯಿಸಿ ತಂಡ ಗೆಲ್ಸಿದ್ರು ಅಂತ ಹೇಳ್ಬೇಕು. ಅದು ಕೂಡ ಪಂಜಾಬ್ ಪಂಜಾಬ್ ಸ್ಟೇಡಿಯಮಲ್ಲಿ ಅಂತ ಹೇಳ್ತೀನಿ ಗುರು. ಈಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ವಿರಾಟ್ ಕೊಹ್ಲಿ ನಾಯಕರಾಗ್ತು ಅಂತಾರೆ, ತುಂಬಾ ಸಪೋರ್ಟ್ ಸಿಗುತ್ತೆ ಆರ್ ಸಿ ಬಿ ತಂಡಕ್ಕೆ ಮತ್ತು ವಿರಾಟ್ ಕೊಹ್ಲಿಗೆ ಅಂತ ಹೇಳ್ತೀನಿ ಗುರು. ಈ ಪ್ಲೇಯಿಂಗ್ ನಿಮ್ಗೆ ಇಷ್ಟ ಆಗಿರೋ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋದು ಇಷ್ಟ ತಡ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಇವತ್ತು ಪಂಜಾಬ್ನ ಹೊಡಿತೀವಿ, ವರ್ಷ ಕಪ್ನ ಹೊಡಿತೀವಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋನ್.